ಒಬ್ಬರು ಪುರಂದರದಾಸರು, ಒಬ್ಬರು ಕನಕದಾಸರು. ವ್ಯಾಸರಾಯರೇ ಹೇಳ್ತಾರೆ, ಇವರಿಬ್ಬರು ಅವರಲ್ಲಿ ಗುರುಗಳು. ಈಗಿನ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಆಸ್ಥಾನದಲ್ಲಿರ್ತಕ್ಕಂಥ ವ್ಯಾಸರಾಯರ ಪರಮ ಶಿಷ್ಯರಾಗಿರ್ತಕ್ಕಂಥವ್ರು. ಭಕ್ತಿ ಪಂಥ. ಇವರ ಮೂಲ ಹೆಸರು ತಿಮ್ಮಪ್ಪ. ಭೂಮಿಯನ್ನು ಅಗಿಯುವಾಗ ಕನಕವನ್ನು ಸಿಗುತ್ತೆ. ಕನಕವನ್ನು ಸಿಕ್ಕಾಗ ಅದನ್ನ ದಾನ ಮಾಡಿ ಅದಕ್ಕೆ ಆತನ ಹೆಸರು ಏನಾಗ್ಬಿಡ್ತಪ್ಪ ಅಂತಂದ್ರೆ ಕನಕದಾಸ, ಕನಕದಾಸ ಅಂತ. ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ. ಅಂತಹ ವ್ಯಕ್ತಿಯ ಇವತ್ತಿನ ದಿನಾಚರಣೆ, ನಾವು ಅದನ್ನ ಹುಟ್ಟಿದ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರ ನಡೆನುಡಿಗಳು, ಅವರ ಕೀರ್ತನೆಯಲ್ಲಿ ಬಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ಒಂದು 10%, ಒಂದು 10% ಆದ್ರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು, ನಮ್ಮ ಜೀವನ ಈ ಆಚರಣೆ ಮಾಡಿದ್ದಕ್ಕೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿಯ ಚರಿತ್ರೆ. ಯಾಕಂದ್ರೆ ಅವ್ರದ್ದು ಮಾತಾಡಕ್ ನಿಂತ್ರೆ ಒಂದೊಂದು ಕೀರ್ತನೆಗಳ ಮೇಲೆ ಒಂದೊಂದು ಗಂಟೆಗಿಂತಲೂ ಹೆಚ್ಚಿಗೆ ನಾವು ಮಾತಾಡ್ಬೋದು. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಒಂದು ನಾನು ಈಗಿನ ಉಡುಪಿಯ ಕೃಷ್ಣ ಮಂದಿರದಲ್ಲಿ ಅವರು ಶ್ರೀಕೃಷ್ಣನ ದರ್ಶನಕ್ಕೆ ಹೋದಾಗ ಇವರ ವೇಷಭೂಷಣಗಳನ್ನ ನೋಡಿ ಆಗಿನ ಸಂಪ್ರದಾಯವಾದಿಗಳು ಇವರನ್ನ ದರ್ಶನಕ್ಕಾಗಿ ಮೇನ್ ಗೇಟಿನಿಂದ ಬಿಡುವುದಿಲ್ಲ. ಆವಾಗ ಕನಕದಾಸರು ಒಂದು ಹಾಡನ್ನ ರಚನೆ ಮಾಡ್ತಾರೆ, ಕೀರ್ತನೆಯನ್ನ ರಚನೆ ಮಾಡ್ತಾರೆ. ಅದೇ ನಾನು ಈ ಸದ್ದ ಹಾಡ್ತಾ ಇದ್ದೀನಿ. ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಪರಮ ಪದದೊಳಗೆ ವಿಷಧರನ ತಲ್ಪದಲ್ಲಿ ನೀ ಸಿರಿ ಸಹಿತ ಕ್ಷೀರ ವಾರಿದಿಯೊಳಿರಲು, ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು, ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲಾಕ್ಷಣ ಬಂದು ಒದಗಿದೆಯೋ ನರಹರಿಯೋ, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಕಡುಕೋಪದಿಂ ಕಳನು ಕಡುಗ ಕೈಯಲ್ಲಿ ಪಿಡಿದು ನಿಮ್ಮೊಡೆಯ ನೆಲ್ಲಿಹಾನೆಂದು ಕಂಬವನು ಜಡಿಯೇ. ದೃಢ ಭಕುತಿ ಹಿಂಸಿಸುವು ಬಿಡದೆ ನಿನ್ನನು ಭಜಿಸಿ, ದೃಢ ಭಕುತಿ ಹಿಂಸಿಸುವು ಬಿಡದೆ ನಿನ್ನನು ಭಜಿಸಿ, ಸಡಗರದಿ ಕಂಬದಿಂದೊಡೆದೆ ನರಹರಿಯೇ, ಬಾಗಿಲನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಯಮಸುತನ ರಾಣಿ ಗಕ್ಷಯ ವಸನವನಿತ್ತೆ, ಸಮಯದಲ್ಲಿ ಅಜಮಿಳನ ಪೊರೆದೆ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿಮಗೆ, ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿಮಗೆ. ಕಮಲಾಕ್ಷಕ್ಕಾಗಿ ನೆಲೆಯಾದಿ ಕೇಶವನೇ, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ.
ಇಬ್ಬರಿಗೆ ರೀ. ಹಾಂ, ನಿಮಗೆ 10:30ಗೆ, ಅವ್ರಿಗೆ ಮುಂಜಾನೆ 9. ಹಾಂ, ಅದೆಲ್ಲ ಇದು ಯುವರಾಜ್ ಎಲ್ಲ ಇದಕ್ಕೆ.